ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ಎರಡೂವರೆ ವರ್ಷ ಆಯ್ತ, ಕೇವಲ ತುಂಬಿರುವಂತ ಹುದ್ದೆಗಳ ಸಂಖ್ಯೆ ಎಷ್ಟು ಗೊತ್ತಾ? ಎರಡು ಸಾವಿರ ಮಾತ್ರ. ಈ ರೀತಿ ಆದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ಬೇಕು?
ಇಲ್ಲಿ ನಡೆದಂತ ವಿದ್ಯಾರ್ಥಿಗಳ ಹೋರಾಟ ಅದು ನ್ಯಾಯಯುತವಾದ ಹೋರಾಟ. ಯಾಕೆಂದ್ರೆ ಸಂವಿಧಾನದಲ್ಲಿ ಇದ್ದಂತ ಅವರ ಹಕ್ಕುಗಳನ್ನು ಅವರು ಕೇಳ್ತಾ ಇದ್ದಾರೆ. ದಯಮಾಡಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅವರಿಗೆ ಬೇಕಾಗುವಂತ ನೌಕರಿಗಳನ್ನು ಕಾಲ್ಫಾರ್ ಮಾಡಿ ಅವ್ರನ್ನ ಭರ್ತಿ ಮಾಡಬೇಕು. ಇಲ್ಲವಾದ್ರೆ ನೇಪಾಳದಲ್ಲಿ ಆದಂತ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳುತ್ತಾರೆ.
ನಾಲ್ಕು ಐದು ವರ್ಷಗಳಂತೂ ಕಾಲ್ಫಾರ್ಮ್ ಆಗಿಲ್ಲ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಿದ್ವಿ. ಅಥಣಿಯಲ್ಲಿ ಇವತ್ತು ಪ್ರತಿಭಟನೆ ನಡೆದಿದ್ದು, ಇಲ್ಲಂದ್ರೂ ಒಂದು ಹತ್ತು ಸಾವಿರದಿಂದ ಹದಿನೈದು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಈ ಈ ಅಧಿವೇಶನ ಒಳಗಾಗಿ ಕಾಲ್ಫಾರ್ಮ್ ಮಾಡ್ರೆ ಸರಿ, ಇಲ್ಲ ಅಂದ್ರೆ ಬೆಳಗಾವಿಗೆ ಅಧಿವೇಶನದಲ್ಲಿ ಮುತ್ತಿಗೆ ಹಾಕುವ ಚಾನ್ಸಸ್ ಮಾಡ್ತೀವಿ.
ನವೆಂಬರ್ ವರೆಗೆ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ಎರಡೂವರೆ ವರ್ಷ ಆಯ್ತ, ಕೇವಲ ತುಂಬಿರುವಂತ ಹುದ್ದೆಗಳ ಸಂಖ್ಯೆ ಎಷ್ಟು ಗೊತ್ತಾ? ಎರಡು ಸಾವಿರ ಮಾತ್ರ. ಈ ರೀತಿ ಆದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ಬೇಕು? ನಮ್ ಬೇಡಿಕೆ ಇಷ್ಟೇ. ಮತ್ತೊಂದು, ಒಂದು ರೆಕ್ರೂಟ್ಮೆಂಟ್ ಆಗ್ಬೇಕು, ಏಜ್ ರಿಲ್ಯಾಕ್ಸೇಷನ್ ಆಗ್ಬೇಕು, ನೇಮಕಾತಿ ಹಂತದಲ್ಲಿ ಟ್ರಾನ್ಸ್ಪರೆನ್ಸಿ ಬೇಕು, ಭ್ರಷ್ಟಾಚಾರ ರಹಿತವಾಗಿರುವಂತ ನೇಮಕಾತಿ ಬೇಕಾ. ಈಗ ಕೆ ಪಿ ಎಸ್ ಸಿ ಅನ್ನೋದು ಕರ್ನ ಅಥಣಿಯಲ್ಲಿ ನಾವು ಸ್ಟ್ರೈಕ್ ಮಾಡುವಂತ ಪ್ರಮುಖ ಉದ್ದೇಶ ಇಷ್ಟೇ. ಒಂದು ನೇಮಕಾತಿ, ಇದು ಮುಂದಿನ ಅಧಿವೇಶನದ ಒಳಗಾಗಿ ನೇಮಕಾತಿ ಆಗ್ಬೇಕು. ಮತ್ತೊಂದು ಏಜ್ ರಿಲ್ಯಾಕ್ಸೇಷನ್. ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಇಪ್ಪತ್ತೇಳು ಏಜ್ ಅನ್ನ ಇಪ್ಪತ್ತು ವರ್ಷ ಇಪ್ಪತ್ತೇಳು ವರ್ಷ ಮ್ಯಾಕ್ಸಿಮಮ್ ಏಜ್ ಐತಲ್ಲ, ಅದನ್ನ ಮೂವತ್ತೆರಡು ವರ್ಷ ಪರ್ಮನೆಂಟ್ ಮಾಡಬೇಕು. ಮತ್ತೊಂದು ಪ್ರಮುಖ ಬೇಡಿಕೆ ಏನಂದ್ರ ಸೆಂಟ್ರಲ್ ಗೌರ್ಮೆಂಟ್ ಮಾದರಿ ಯು ಪಿ ಎಸ್ ಸಿ ಮತ್ತು ಎಸ್ ಎಸ್ ಸಿ ಮಾದರಿಯಲ್ಲಿ ಇಯರ್ ಆಫ್ ಕ್ಯಾಲೆಂಡರ್ ಅಳವಡಿಸ್ಕೊಳ್ಬೇಕು. ಮತ್ತೊಂದು ಪ್ರಮುಖ ಬೇಡಿಕೆ ಅಂದ್ರೆ, ನಾಲ್ಕನೇ ಪ್ರಮುಖ ಬೇಡಿಕೆ ಏನಂದ್ರೆ ನಮ್ಮದ ಈ ನೇಮಕಾತಿ ಪ್ರಕ್ರಿಯೆನ ವೇಗಗೊಳಿಸಬೇಕು. ಒಂದು ನೇಮಕಾತಿ ಅಪಾಯಿಂಟ್ಮೆಂಟ್ ರಿಕ್ರೂಟ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರ ಟೋಟಲ್ ಆಗಿ ಒನ್ ಇಯರ್ ಆಗಾದ ಟೋಟಲ್ ಕಂಪ್ಲೀಟ್ ಆಗ್ಬೇಕು. ಇಷ್ಟೇ ನಮ್ಮ ಬೇಡಿಕೆ.